Hi guys, welcome back to my channel Padmashree helpful. ರಾತ್ರಿ ಊಟ ಆಗಿ ಅರ್ಧ ಗಂಟೆ ಆದಮೇಲೆ ಈ ಡ್ರಿಂಕ್ನ ನೀವು ಕುಡಿಯೋದ್ರಿಂದ ಡೈಜೆಷನ್ ಸಿಸ್ಟಮ್ ಬೂಸ್ಟ್ ಆಗುತ್ತೆ, ಹಾಗೆ ಬ್ಲಡ್ ಶುಗರ್ ಲೆವೆಲ್ ಕೂಡ ಕಡಿಮೆ ಆಗುತ್ತೆ, ಹಾಗೆ ಒಬೆಸಿಟಿ, ಹೊಟ್ಟೆ ಸುತ್ತಳತೆ, ಸೊಂಟದ ಸುತ್ತಳತೆ ಎಲ್ಲನೂ ಈಸಿಯಾಗಿ ಕರಗತ್ತೆ. ಸ್ಟ್ರೆಸ್ ಲೆವೆಲ್ ಕೂಡ ಕಡಿಮೆ ಆಗುತ್ತೆ, ಹಾಗೆ ನಿಮ್ಮ ಕೊಲೆಸ್ಟ್ರಾಲ್ ಲೆವೆಲ್, ರಕ್ತನಾಳಗಳಲ್ಲಿ ಇರುವಂತಹ ಕೊಬ್ಬನ್ನು ಇದು ಕರಗಿಸುತ್ತೆ. ಇಷ್ಟೆಲ್ಲ ಬಲ್ಕ್ ಬೆನಿಫಿಟ್ಸ್ ಇರೋ ಡ್ರಿಂಕ್ನ ನಾವು ನೋಡ್ಕೊಂಬರೋಣ ಬನ್ನಿ. ಈ ತ್ರೀ ಇಂಗ್ರೀಡಿಯೆಂಟ್ಸ್ ಇದ್ದರೆ ಡ್ರಿಂಕ್ ರೆಡಿ ಆಗುತ್ತೆ. ಮೊದಲನೇದಾಗಿ ಒಂದು ಬೌಲಲ್ಲಿ ಫುಲ್ ಹಾಟ್ ವಾಟರ್ ಮಾಡ್ಕೊಬೇಕಾಗತ್ತೆ. ನೀರು ಬಿಸಿ ಆಗ್ತಾ ಇದೆ ಅಂದಾಗ ಒನ್ ಇಂಚಷ್ಟು ಚಕ್ಕೆ, ಹಾಫ್ ಇಂಚಷ್ಟು ಜಿಂಜರ್, ಶುಂಠಿ. ಶುಂಠಿನ ಮ್ಯಾಶ್ ಮಾಡಿ ನೀವು ನೀರೊಳಗಡೆ ಹಾಕಬೇಕಾಗತ್ತೆ. ಇದು ನೀಟಾಗಿ ಬಾಯ್ಲ್ ಜಸ್ಟ್ ಫೈವ್ ಮಿನಿಟ್ಸ್ ಸಿಮ್ಮಲ್ಲಿಟ್ಟು ಬಾಯ್ಲ್ ಮಾಡಬೇಕಾಗತ್ತೆ. ಇಷ್ಟೇ, ಡ್ರಿಂಕ್ ರೆಡಿ ಆಯಿತು. ಇದನ್ನು ಫಿಲ್ಟರ್ ಮಾಡಿಕೊಂಡು, ಸೊ ಈ ಫಿಲ್ಟರ್ ಮಾಡ್ಕೊಂಡಿರೋದಕ್ಕೆ ಒನ್ ಹೋಲ್ ಲೆಮನ್, ನೀವು ಒಂದಾದರೂ ಹಾಕೊಬೋದು ಅಥವಾ ಹಾಫ್ ಲೆಮನ್ ಆದರೂ ಹಾಕೊಬಹುದು. ಈ ರೀತಿ ಮಿಕ್ಸ್ ಮಾಡಿ ನೀವು ಕುಡಿದು ಫಿಫ್ಟೀನ್ ಮಿನಿಟ್ಸ್ ಅಥವಾ ಟೆನ್ ಮಿನಿಟ್ಸ್ ವಾಕಿಂಗ್ ಮಾಡಿ ಮಲಗಿದ್ರೆ ಜಸ್ಟ್ ಒನ್ ವೀಕಲ್ಲಿ ನೀವು ಲಾಟ್ ಆಫ್ ಚೇಂಜಸ್ನ ನೀವು ನಿಮ್ಮ ಬಾಡಿಲಿ ಅಬ್ಸರ್ವ್ ಮಾಡ್ಕೊಬಹುದು. ಬ್ಲಡ್ ಶುಗರ್ ಕಡಿಮೆ ಮಾಡಿಕೊಂಡು, ಹಾಗೆ ಇದರಿಂದ ಥೈರಾಯ್ಡ್ ಲೆವೆಲ್ ಕೂಡ ನಾರ್ಮಲ್ ಆಗುತ್ತೆ. ಒಬೆಸಿಟಿ, ಬೊಜ್ಜು, ಸುತ್ತಳತೆಗಳು ಎಲ್ಲನೂ ಇಂಚ್ ಲಾಸ್ ಕೂಡ ಆಗುತ್ತೆ. ಇದರಿಂದ ಫ್ಯಾಟ್ ಲಾಸ್, ಇಂಚ್ ಲಾಸ್ ಎರಡೂ ಆಗುತ್ತೆ. ಹಾಗೆ ನಾವು ತಿಂದಿರತಕ್ಕಂಥ ಊಟ ಡೈಜೆಷನ್ ಕೂಡ ನೀಟಾಗಿ ಆಗುತ್ತೆ. ಹಾಗೆ ಕೊಲೆಸ್ಟ್ರಾಲ್ ಲೆವೆಲ್ ಕೂಡ ಕ್ರಮೇಣ ಕಡಿಮೆ ಆಗುತ್ತೆ. ಇಷ್ಟೆಲ್ಲ ಬೆನಿಫಿಟ್ಸ್ ಇರೋ ಡ್ರಿಂಕ್ನ ಇವತ್ತಿಂದನೇ ಸ್ಟಾರ್ಟ್ ಮಾಡಿ. ಹಾಗೆ ನೀವು ಎಲ್ಲ ತಿನ್ಕೊಂಡು ಕೂಡ ಎಲ್ಲ ಹೆಲ್ತ್ ಇಶ್ಯೂಸ್ನ ನಾರ್ಮಲ್ ಮಾಡಿಕೊಂಡು, ಹಾಗೆ ಕೇವಲ ಮೂವತ್ತು ದಿನದಲ್ಲಿ ನಾಲ್ಕರಿಂದ ಹತ್ತು ಕೆ ಜಿ ತೂಕನ ಇಳಿಸ್ಕೊಂಡು, ಹಾಗೆ ಸುತ್ತಳತೆಗಳನ್ನೆಲ್ಲ ಕಡಿಮೆ ಮಾಡಿಕೊಂಡು ಹೆಲ್ತಿಯಾಗಿ ಫಿಟ್ ಆಗಬೇಕಂದ್ರೆ ನಿಮ್ಮೆಲ್ರಿಗೂ ಇದ್ದೇ ಇದೆ ನಮ್ಮ ಡಯಟ್ ಪ್ಲಾನ್ಸ್. ತಿನ್ನೋದ್ರಿಂದನೇ ಇಷ್ಟೆಲ್ಲ ಸರಿ ಮಾಡ್ಕೊಬಹುದು ಅಂದರೆ ಯಾರು ತಾನೇ ಸುಮ್ಮನೆ ಇರ್ತಾರೆ ಹೇಳಿ? ಹಿಂದೆ ಸ್ಕ್ರೀನ್ ಮೇಲೆ ಕಾಣ್ತಾ ಇರೋ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ ಡಯಟ್ ಪ್ಲಾನ್ ಬಗ್ಗೆ ಇನ್ಫಾರ್ಮೇಷನ್ನ ತಿಳ್ಕೊಂಡು ನೀವು ಮನೆಯಲ್ಲಿ ಹೊಟ್ಟೆ ತುಂಬ ತಿಂತ ತಿಂತ ಫಿಟ್ ಆಗಿಬಿಡ್ಬಹುದು. ಸೊ ಇವ್ರು ನನ್ನ ಕ್ಲೈಂಟ್. ನಮ್ಮ ಡಯಟ್ ತಗೊಂಡು ಹೊಟ್ಟೆ ತುಂಬ ತಿಂತ ತಿಂತ ತಿಂತಾನೆ ಎಷ್ಟೆಲ್ಲ ಫ್ಯಾಟ್ ರೆಡ್ಯೂಸ್ ಮಾಡಿಕೊಂಡು ಏನೆಲ್ಲ ಬೆನಿಫಿಟ್ಸ್ ಪಡ್ಕೊಂಡಿದ್ದಾರೆ ಅಂತ ನೋಡ್ಕೊಂಬರೋಣ ಬನ್ನಿ.
ದೀಪಾ?
ಹಾಂ ಮೇಡಮ್, ವಾಯ್ಸ್ ಬ್ರೇಕ್ ಆಯ್ತು ಹಾಗೆ.
ಓಕೆ, ಹೇಗಿದ್ದೀರಪ್ಪ?
ಹಾಂ ಮೇಡಮ್, ಚೆನ್ನಾಗಿದ್ದೀನಿ.
ಓಕೆ ದೀಪಾ, ನೀವು ನಮ್ಮ ಡಯಟ್ ಪ್ಲಾನ್ ತೊಗೊಂಡಿದ್ದೀರಾ ಅಲ್ವಾ?
ಹಾಂ, ಹೌದು ಮೇಡಮ್, ತೊಗೊಂಡಿದ್ದೆ.
ಎಷ್ಟು ದಿನ ಆಯ್ತಪ್ಪ?
ಮ್ಯಾಮ್, ಒನ್ ಮಂತ್ ತೊಗೊಂಡಿದ್ದೀನಿ ನಾನು. ಎಂಟು ಕೆ ಜಿ ವೆಯ್ಟ್ ಲಾಸ್ ಮಾಡ್ಕೊಂಡಿದ್ದೀನಿ.
Eight K Gs weight loss ಮಾಡ್ಕೊಂಡಿದ್ದೀರಾ?
ಹಾಂ, ಹೌದು ಮೇಡಮ್.
ಹೇಗೆ ಅನ್ನಿಸ್ತಾ ಇದೆ ನಿಮಗೆ ಏಯ್ಟ್ ಕೆ ಜಿಸ್ ಲಾಸ್ ಮಾಡಿಕೊಂಡು? ಹಾಗೆ ಇನ್ನೂ ಏನೆಲ್ಲ ಚೇಂಜಸ್ ಆಗಿದೆ ನಿಮಗೆ?
ಹಾಂ ಮೇಡಮ್, ಖುಷಿ ಆಗ್ತಾ ಇದೆ. ತಿನ್ಕೊಂಡು ತಿನ್ಕೊಂಡೇ ವೆಯ್ಟ್ ಲಾಸ್ ಮಾಡಿದ್ದು.
ಓಕೆ.
ಬಟ್ ಡಯಟ್ ಅಂತ ಅಂದರೆ ಏನು ಊಟ ತಿಂಡಿ ಬಿಡ್ದಿರ ಡಯಟ್ ಏನಿಲ್ಲ, ಎಲ್ಲ ಟೈಮ್ ಟೈಮಿಗೆ ತಿನ್ಕೊಂಡೇನೆ ಡಯಟ್ ಮಾಡ್ಕೊಂಡಿದ್ದು.
ಓಕೆ.
ಹೊಟ್ಟೆ ಇಂಚಸ್ಸು ತುಂಬಾ ಲಾಸ್ ಆಗಿದೆ ಮೇಡಮ್ ನನಗೆ.
ಓಕೆ.
ಮತ್ತು ಕತ್ತತ್ರ ಮತ್ತು ಕಣ್ಣು ಸುತ್ತು ಡಾರ್ಕ್ ಸರ್ಕಲ್ಸ್ ಇತ್ತು, ಪಿಂಪಲ್ ಮಾರ್ಕ್ಸ್ ಎಲ್ಲ ಇತ್ತು ಮುಖದಲ್ಲಿ, ಅದೆಲ್ಲ ಸ್ವಲ್ಪ ಹೋಗ್ತಾ ಇದೆ, ಚೆನ್ನಾಗಿ ಕಾಣಿಸ್ತಾ ಇದೆ ಫೇಸ್ ಎಲ್ಲ.
ಓಕೆ, ನಿಮಗೆ ಬೆಟರ್ ಅನ್ನಿಸ್ತಾ ಇದೆ.
ಮತ್ತು ಹಾಂ ಹಾಂ ಮೇಡಮ್, ಕಾಲು ಚೈನು ತುಂಬ ಟೈಟಾಗಿತ್ತು ನನ್ನದು ಕಾಲು ಚೈನು.
ಹಾಂ. ಓಕೆ.
ಅದು ಕಾಲು ಚೈನೆಲ್ಲ ಲೂಸ್ ಆಗಿದೆ.
Okay, very good. Over all body fat loss ಆಗೋಗಿದೆ.
ಹಾಂ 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 ಲಾಸ್ ಆಗಿದೆ ಮ್ಯಾಮ್. ಅದೇ ನಾನು ಟೆನ್ ಕೆ ಜಿ ಅಂತ ತುಂಬಾ ಇದು ಮಾಡ್ಕೊಂಡಿದ್ದೆ, ಬಟ್ ಎಂಟು ಕೆ ಜಿ ಆಗಿದ್ದೀನಿ, ಖುಷಿ ಇದೆ ಮೇಡಮ್ ಎಂಟು ಕೆ ಜಿ ಆಗಿರೋದ್ರಲ್ಲಿ.
ಹ್ಞೂ. ಓಕೆಪ್ಪ, ನಾನು ಹೇಳಿರ್ತೀನಲ್ವಪ್ಪ ಫೋರ್ ಟು ಏಯ್ಟ್ ಒನ್ ಮಂತಲ್ಲಿ ರೆಡ್ಯೂಸ್ ಆಗೋದು ಅಂತ.
ಹಾಂ ಮೇಡಮ್, ಹೇಳಿದ್ರಿ ಹೇಳಿದ್ರಿ
ಮತ್ತೆ ಹತ್ತು ಕೆ ಜಿ ಅಂತ ಹೇಗೆ ಅನ್ಕೊಂಡ್ರಿ ನೀವು?
ಅಲ್ಲ, ನಾನು ಅನ್ಕೊಂಡು ನನ್ನ ನಿರೀಕ್ಷೆ ಇಟ್ಕೊಂಡಿದ್ದು, ನಾನು ಫಿಫ್ಟೀನ್ ಡೇಸ್ಗೆ ಫೈವ್ ಕೆ ಜಿ ಲಾಸ್ ಮಾಡ್ಕೊಂಡಿದ್ದೆ.
ಓಕೆ.
ಬಟ್ ನೆಕ್ಸ್ಟ್ ಫಿಫ್ಟೀನ್ ಡೇಸಲ್ಲಿ ಒಂದು ಫೈವ್ ಮಾಡ್ಕೊಬೇಕು ಅಂತ ಟಾರ್ಗೆಟ್ ಇಟ್ಕೊಂಡು ಆ ಥರ ಇದು ಮಾಡ್ಕೊಂಡಿದ್ದೆ ಮ್ಯಾಮ್ ನಾನು.
ಓಕೆ ಓಕೆ ದೀಪಾ, ಮುಖದಲ್ಲಿ ಫ್ಯಾಟ್ ಎಲ್ಲ ಕಡಿಮೆ ಆಗಿದೆನಾ?
ಹಾಂ ಹಾಂ ಮೇಡಮ್, ಕಮ್ಮಿ ಆಗಿದೆ. ಫೋಟೋ ಆಫ್ಟರು ಬಿಫೋರ್ ಫೋಟೋದಲ್ಲೇ ತುಂಬ ಚೆನ್ನಾಗಿ ಫೇಸಲ್ಲಿ ಗೊತ್ತಾಗುತ್ತೆ. ಮತ್ತು ಹೊಟ್ಟೆ ನಾನು ಓಡಾಡ್ತಾ ಇದ್ದರೆ ಹಿಂಗೆ ಬಗ್ಗಿ ನೋಡಿದ್ರೆ ಹೊಟ್ಟೆನೇ ಕಾಣಿಸೋದು, ರೋಡ್ ಕಾಣಿಸ್ತಾ ಇರಲಿಲ್ಲ.
ಹ್ಞೂ.
ಈಗ ಒಂದು ನೈಟಿ ಹಾಕ್ಕೊಂಡು ಒಂದು ಡ್ರೆಸ್ ಹಾಕ್ಕೊಂಡ್ರುನು ಹಿಂಗೆ ಫ್ಲಾಟಾಗೆ ಸ್ವಲ್ಪ ಕಾಣುತ್ತೆ ಮ್ಯಾಮ್.
ಓಕೆ, ನಿಮಗೆ ಅನಿಸುತ್ತಾ ನಮ್ಮ ಡಯಟ್ ಪ್ಲಾನಲ್ಲಿ ವೆಯ್ಟ್ ರೆಡ್ಯೂಸ್ ಆಗ್ತೀನಿ ಅಂತ?
ಹಾಂ ಹಂಡ್ರೆಡ್ ಪರ್ಸೆಂಟ್ ವೆಯ್ಟ್ ರೆಡ್ಯೂಸ್ ಆಗುತ್ತೆ, ಎಲ್ಲರೂ ತೊಗೋಬೋದು ಇದನ್ನು, ನ್ಯಾಚುರಲಾಗೆ ವೆಯ್ಟ್ ಲಾಸ್ ಮಾಡ್ಕೋಬೋದು ಮ್ಯಾಮ್.
ಓಕೆಪ್ಪ, ನಿಮಗೆ ಅನಿಸುತ್ತಾ ನಮ್ಮ ಡಯಟ್ ಪ್ಲಾನಲ್ಲಿ ವೆಯ್ಟ್ ರೆಡ್ಯೂಸ್ ಮಾಡ್ಕೊಬಹುದು ಅಂತ?
ಇಲ್ಲ ಮೇಡಮ್, ಸುಮಾರು ದಿನದಿಂದ ನೋಡ್ತಾ ಇದ್ದೆ ನಾನು ತೊಗೋಬೇಕು ತೊಗೋಬೇಕಂತ. ಅಯ್ಯೋ ಊಟ ತಿಂಡಿ ಎಲ್ಲ ತಿನ್ಕೊಂಡು ಯಾರು ಏನು, ನಾವು ಮಾಮೂಲು ಚಪಾತಿ ತಿನ್ನೋದು, ಅನ್ನ ಬಿಡೋದು ಅವೆಲ್ಲ ಮಾಡಿ ಟ್ರೈ ಮಾಡಿದ್ವಿ, ಆಗ್ತಾ ಇರಲಿಲ್ಲ.
ಓಕೆ. ಹ್ಞೂ.
ಮತ್ತು ಹರ್ಬಲ್ ಎಲ್ಲ ತೊಗೊಂಡು ಅದೆಲ್ಲ ತೊಗೊಂಡು ಬಿಟ್ಟಿದ್ವಿ, ಮತ್ತೆ ಗೈನ್ ಆಗೋದ್ವಿ.
ಓ
ಅದರಿಂದ ನಂಬಿಕೆ ಇರಲಿಲ್ಲ. ಆಮೇಲೆ ನೋಡೋಣ ಇದು ಒಂದು ಸಲ ಟ್ರೈ ಮಾಡೋಣ ನಿಮ್ದೂ ಅಂತ ಅಂದ್ಬಿಟ್ಟು ಮಾಡಿದ್ದು ಮ್ಯಾಮ್.
ಇವಾಗ ತಿನ್ಕೊಂಡು ತಿನ್ಕೊಂಡೆ ಸಣ್ಣ ಆಗಿಬಿಟ್ರಾ?
ಹ್ಞೂ ಮೇಡಮ್, ತಿನ್ಕೊಂಡು ತಿನ್ಕೊಂಡೆ. ಮೊದಲೆಲ್ಲ ಫ್ರೂಟ್ಸ್ ಎಲ್ಲ ತಿಂತಾನೇ ಇರಲಿಲ್ಲ.
ಹ್ಞೂ.
ಇವಾಗ ಮನೇಲೆಲ್ಲನೂ ಏನು ತಿನ್ಕೊಂಡು ಡಯಟ್ ಅಂತ ತಿಂತಾನೆ ಇರ್ತೀಯ, ತಿನ್ಕೊಂಡು ತಿನ್ಕೊಂಡೆ ವೆಯ್ಟ್ ಲಾಸಾ ಅಂತ ಇದು ಮಾಡ್ತಾರೆ ಎಲ್ಲ.
ಹ್ಞೂ. <laughs> ಓಕೆಪ್ಪ, ನೀವು ವೆಯ್ಟ್ ಲಾಸ್ಗೆ ಅಂತ ಏನೆಲ್ಲ ಮಾಡಿದ್ರಪ್ಪ?
ಹಾಂ ಮೇಡಮ್, ಅದೇ ಬೆಳಗ್ಗೆ ಹೊತ್ತು ಬಿಸಿನೀರು, ಜೇನುತುಪ್ಪ ನೀರು ಕುಡಿಯೋದು, ಅನ್ನ ಬಿಡೋದು, ಮತ್ತು ತಿಂದು ಇದು ಮಾಡೋದು, ಮತ್ತು ಹರ್ಬಲ್ ತೊಗೊಂಡಿದ್ದೆ ಮೇಡಮ್ ಒಂದು ಫೈವ್ ಮಂತ್ಸು.
ಓಕೆ.
ತುಂಬಾ ದುಡ್ಡು ಖರ್ಚು ಮಾಡಿದ್ದೆ ಹರ್ಬಲ್ಗೂ. ಬಟ್ ವೆಯ್ಟ್ ರೆಡ್ಯೂಸ್ ಆಗಿದೆ ಮ್ಯಾಮ್. ಮತ್ತೆ ಅದು ಬಿಟ್ಟ ಮೇಲೆ ಮತ್ತೆ ದಪ್ಪ ಆಗೋದೆ.
ಇವಾಗ ನೀವು ನಮ್ಮ ಡಯಟ್ ಪ್ಲಾನಿಂದ ಸ್ಯಾಟಿಸ್ಫೈಡ್ ಆಗಿದ್ದೀರಪ್ಪ?
ಹಾಂ ಮೇಡಮ್, ಆಗಿದೆ ಮೇಡಮ್, ಖುಷಿ ಇದೆ.
ಹಾಂ, ಓಕೆಪ್ಪ.
ಓಕೆ.
<laughs> ಓಕೆ, ನಮ್ಮ ವ್ಯೂವರ್ಸ್ ಏ ನಮ್ಮ ಚಾನಲ್ ಫಾಲೋ ಮಾಡೋ ವ್ಯೂವರ್ಸ್ ಹಂಡ್ರೆಡ್ ಪರ್ಸೆಂಟ್ ತೊಗೊಬಹುದಾ ನಮ್ಮ ಡಯಟ್ ಪ್ಲಾನ್ನ?
ಹಾಂ ಮೇಡಮ್, ಹಂಡ್ರೆಡ್ ಪರ್ಸೆಂಟ್ ತೊಗೋಬೋದು. ನನ್ನ ಥರ ಇರೋ ವೆಯ್ಟ್ ಲಾಸ್ ಮಾಡ್ಕೊಳೋರು ತು ಆರಾಮಾಗಿ ನ್ಯಾಚುರಲ್ಲಾಗಿ ವೆಯ್ಟ್ ಲಾಸ್ ಮಾಡ್ಕೋಬೋದು. ನಾವು ಮೊದಲು ನಂಬ್ತಾ ಇರಲಿಲ್ಲ, ಇವಾಗ ತೊಗೊಂಡು ನ್ಯಾಚುರಲ್ಲಾಗಿ ಎಂಟು ಕೆ ಜಿ ತಿಂಗಳಲ್ಲೆಲ್ಲ ಕಮ್ಮಿ ಆಯಿತು ಅಂದ್ರೇ ಖುಷಿ ಅಲ್ವಾ ಮೇಡಮ್. ಅದು ಅರ್ಧ ಕೆ ಜಿ ನೂರು ಗ್ರಾಮ್ ಇಳ್ಸೋದೇ ಕಷ್ಟ ಆಗೋಗ್ಬಿಡುತ್ತೆ. ತಿನ್ಕೊಂಡು ತಿನ್ಕೊಂಡೇ ಎಂಟು ಕೆ ಜಿ ವೆಯ್ಟ್ ಲಾಸ್ ಮಾಡ್ಕೊಂಡಿರೋದು.
Okay, very good.
Okay.
ಓ ಹಾಂ ಮೇಡಮ್, ಖುಷಿ ಆಗ್ತಾಯಿದೆ ma'am.
ಖುಷಿ ಆಗ್ತಾ ಇದೆಯಾ ನಿಮಗೆ? ಓಕೆಪ್ಪ, okay, thank you, thank you for calling.
Okay, thank you ma'am. Okay ma'am, thank you.
Okay, bye bye.
ಕೇಳ್ಕೊಂಬಂದ್ವಿ ಅಲ್ವಾ? ನೀವು ಕೂಡ ಅಷ್ಟೇ ತಿಂತ ತಿಂತಾನೆ ಎಲ್ಲ ಬೆನಿಫಿಟ್ಸ್ಗಳನ್ನ ಪಡ್ಕೊಬೇಕು ಅಂದರೆ ಸ್ಕ್ರೀನ್ ಮೇಲೆ ಇರೋ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ, ಹೆಲ್ತಿಯಾಗಿ ಫಿಟ್ಟಾಗಿ. ಹಾಗೆ ಈ ಡ್ರಿಂಕ್ನ ಯಾರ್ಯಾರು ಕುಡಿಬೇಕು ಅಂದರೆ, ಈ ಡ್ರಿಂಕ್ನ ಒಬೆಸಿಟಿ ಇರೋರು, ಶುಗರ್ ಇರೋರು, ಹಾಗೆ ಥೈರಾಯ್ಡ್ ಇರೋರು ಕೂಡ ಕುಡಿಬಹುದು. ಫ್ಯಾಟ್ ಲಾಸ್ ಈಸಿಯಾಗಿ ಮಾಡ್ಕೊಬಹುದು. ಡ್ರಿಂಕ್ ಜೊತೆ ನೀವು ತಿಂತ ತಿಂತನೂ ಫ್ಯಾಟ್ ಲಾಸ್ ಮಾಡ್ಕೊಬೇಕು ಅಂದರೆ ನಾನು ಇವಾಗಷ್ಟೇ ಹೇಳಿದೆ, ಸ್ಕ್ರೀನ್ ಮೇಲೆ ಕಾಣ್ತಾ ಇರೋ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ ಇನ್ಫಾರ್ಮೇಷನ್ನ ತಿಳ್ಕೊಂಡು ಹೆಲ್ತಿಯಾಗಿ ತಿನ್ಕೊಂಡು ತಿನ್ಕೊಂಡು ಫಿಟ್ಟಾಗಿ ಶುಗರ್, ಬಿ ಪಿ, ಥೈರಾಯ್ಡ್ ಇದೆಲ್ಲನೂ ನಾರ್ಮಲ್ ರಿಪೋರ್ಟ್ ಜಸ್ಟ್ ತರ್ಟಿ ಡೇಸಲ್ಲಿ ನೀವು ತೊಗೊಬಹುದು. ನಮ್ಮ ವಿಡಿಯೋ ಇಷ್ಟ ಆಗ್ತಾಯಿದ್ರೆ ತಪ್ಪದೆ ಲೈಕ್ ಮಾಡಿ, ಹಾಗೆ ಫ್ರೆಂಡ್ಸ್ ಫ್ಯಾಮಿಲಿ ಸರ್ಕಲ್ಗೆ ಶೇರ್ ಮಾಡೋದನ್ನು ಮರಿಬೇಡಿ. Love you all guys, bye.